ನಮಸ್ಕಾರ ಎಲ್ರಿಗೂ. ಇದು ಶನಿವಾರದ log. ಶನಿವಾರ ಚಂದಂದು ಸ್ಕೂಲ್ ರಜೆ ಇತ್ತು, ಪೇರೆಂಟ್ಸ್ ಮೀಟಿಂಗ್ ಇತ್ತು. ಹಂಗಾಗಿ ಲೇಟಾಗಿ ಎದ್ರಾಯ್ತು ಅಂತ ಅಂದ್ಕೊಂಡು ಮಲ್ಕೊಂಡಿದ್ದೆ. ಆದರೆ ಲೇಟಾಗಿ ಏಳೋದೇನು ಆಗಲಿಲ್ಲ, ಯಾಕಂದ್ರೆ ಸೇಮ್ ಇನ್ನು ಡೈಲಿ ಏಳೋಕ್ಕಿಂತನೂ ಒಂದು ಹತ್ತು ನಿಮಿಷ ಬೇಗನೆ ಎದ್ದಂಗೆ ಆಯಿತು. ಆಮೇಲೆ ಹಾಗೆ ಕಸ ಗುಡಿಸಿ, ನೆಲ ಒರೆಸಿ, ಸ್ನಾನ ಮಾಡಿ, ಪೂಜೆ ಮಾಡಿ ಟೈಮ್ ಇತ್ತು. ಇನ್ನೂ ಇಬ್ಬರು ಚಂದು ಚಿರಂತ್ ಇಬ್ಬರು ಮಲಗಿದ್ರು, ನಮ್ಮ ಮನೆಯವರು ಡ್ಯೂಟಿಗೆ ಹೋಗಿದ್ರು. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಓದ್ಕೋತ ಕೂತ್ಕೊಂಡೆ. ಆಮೇಲೆ ಏಳುವರೆ ಎಂಟು ಗಂಟೆಗೆಲ್ಲ ಚಂದು ಚಿರಂತ್ ಎದ್ರು. ಅವರಿಬ್ಬರಿಗೂ ಸ್ನಾನ ಮಾಡಿಸಿ, ನಂದು ಶ್ರಾವಣ ಶನಿವಾರ ನಿರಾರ ಉಪವಾಸ ಇರುತ್ತೆ, ಹಾಗಾಗಿ ನಾನೇನು ಉಪ್ಪು ಖಾರ ತಿನ್ನಂಗಿಲ್ಲ. ಹಾಗಾಗಿ ಚಂದುಗ ಮತ್ತು ಚಿರಂತಗ ಸೇರಿ ಉಪ್ಪಿಟ್ಟು ಮಾಡಿಕೊಟ್ಟೆ. ಉಪ್ಪಿಟ್ಟು ಮಾಡಿ ತಿಂದು ಆಮೇಲೆ ಚಂದನ ಸ್ಕೂಲಿಗೆ ಹೋಗಬೇಕಿತ್ತು. ಒಂದು ಎಫ್ ಎ ಫಸ್ಟದ್ದು ರಿಸಲ್ಟ್ ಇತ್ತು, ಆ ರಿಸಲ್ಟ್ ನೋಡೋಕ್ಕಂತ ಹೋಗಬೇಕಾಗಿತ್ತು. ಚಂದನ್ ಪರ್ಸೆಂಟೇಜ್ ಎಲ್ಲ ಔಟ್ ಆಫ್ ಔಟು. ಇನ್ನೊಂದು ಏನಂದ್ರೆ ಅವ್ನ ರಿಸಲ್ಟ್ ಬಂತು ಅಂದ್ರೆ ನಾವು ಅವನಿಗೆ ಪಾರ್ಟಿ ಕೊಡಿಸ್ಬೇಕು. ಹಂಗಾಗಿ ಏನೂ ಅಡುಗೆ ಮಾಡೋ ಅವಶ್ಯಕತೆ ಇರಲಿಲ್ಲ. ನೋಡಿರಿ, ಚಂದನ್ ಸ್ಕೂಲ್ ಎಂಟ್ರೆನ್ಸ್ ಇದು. ನಮ್ಮ ಮನೆಯವರು ಚಿರಂತ್ ಚಿರಂತ್ ಫುಲ್ ಟಿಪ್ ಟಾಪಾಗಿ ರೆಡಿಯಾಗಿ ಹೊಂಟಿದ್ದ. ಯಾಕಂದ್ರೆ ಅಲ್ಲಿ ಆಟ ಆಡೋಕೆ ಸಣ್ಣ ಮಕ್ಕಳಿಗೆಲ್ಲ ಕಾರು ಅದೆಲ್ಲ ಇಟ್ಟಿರ್ತಾರೆ. ಹಾಗಾಗಿ ಅವನು ಆಡೋ ಖುಷಿಗೋಸ್ಕರನೇ ಪೇರೆಂಟ್ಸ್ ಮೀಟಿಂಗ್ ಬರಲಿ ಅನ್ನಂಗೆ ರೆಡಿಯಾಗಿ ಇರ್ತಾನೆ. ಇಲ್ಲಿ ಅಲ್ಲೇ ಚಂದನ್ ಸ್ಕೂಲಿಂದ ಸ್ವಲ್ಪ ಹತ್ತಿರದಾಗ ಬಿಗ್ ಮಾರ್ಕೆಟ್ ಇತ್ತು. ಹಬ್ಬಕ್ಕೋಸ್ಕರ ಸ್ವಲ್ಪ ರೇಷನು ತರೀದಿತ್ತು. ಡಿ ಮಾರ್ಟ್ಗೆ ಎಲ್ಲಿ ಹೋಗೋನು, ಅಲ್ಲಿಗೂ ಇಲ್ಲೇ ಎಲ್ಲ ಸಿಗುತ್ತೆ ಅಂತೇಳಿ ಅಲ್ಲೇ ನನಗೆ ಏನು ಮೇನ್ ಬೇಕಿತ್ತು ಅವನ್ನೆಲ್ಲ ತೊಗೊಳಕತ್ತಿದ್ವಿ. ಆಮೇಲೆ ಚಂದನ್ದು ರಿಸಲ್ಟು ಅವ್ನು ಔಟ್ ಆಫ್ ಔಟ್ ತೆಗೆದ್ರೆ ನಾವು ಅವನಿಗೆ ಪಾರ್ಟಿ ಕೊಡಿಸ್ಬೇಕು ಪ್ರತಿ ಸಲನೂ, ಅದು ಒಂದು ರೂಲ್ಸ್ ಅದು. ಹಾಗಾಗಿ ಅವನು ಈ ಸಲ ಏನೋ ಊಟ ಅದು ಬ್ಯಾಡ ಅಂಥೇಳಿ ಪಿಜ್ಜಾ ಕೊಡಿಸು ಅಂದ. ಪಿಜ್ಜಾ ನಮ್ಮ ಮನೆಯವ್ರು ಆರ್ಡ್ರ್ ಮಾಡತ್ತಿದ್ರಲ್ಲೇ. ಆಮೇಲೆ ಬರೋದ್ರಾಗೇ ಎರಡೂವರೆ ಆಗಿತ್ತು. ಅಷ್ಟೊತ್ತಿಗೆ ಟ್ಯೂಷನ್ ಮಕ್ಕಳು ಆಲ್ರೆಡಿ ಬಂದು ಕೂತ್ಕೊಂಡಿದ್ರು. ನಾನು ಇನ್ನೊಂದು ಟ್ಯೂಷನ್ ಹೆಂಗಂದ್ರೆ ವಾರ ಒಂದು ಡೈಲಿ ಒಂದೊಂದು ಒಂದೊಂದು ಸಬ್ಜೆಕ್ಟ್ ಅಂತ ನಾನು ತೊಗೋತೀನಿ. ಅಂದ್ರೆ ಸ್ಕೂಲ್ ಹೋಮ್ವರ್ಕ್ ಮುಗಿಸಿದ ಮೇಲೆ ನಾನೇನಂದ್ರೆ ಎಲ್ಲ ಸಬ್ಜೆಕ್ಟಿಂದು ಒಂದೊಂದು ದಿನ ಟೈಮ್ ಟೇಬಲ್ ಥರನೇ ಹಾಕ್ಕೊಂಡೀನಿ. ಅಂದರೆ ಎಲ್ ಕೆ ಜಿಯಿಂದ ಹಿಡಿದು ಏಯ್ತ್ ತನಕ ನನ್ನ ಹತ್ರ ಟ್ಯೂಷನ್ಗೆ ಬರ್ತಾರೆ. ಎಲ್ರಿಗೂ ಒನ್ ಟೈಮು ಒಂದೊಂದು ಸಬ್ಜೆಕ್ಟ್ ಮೇಲೆ ರೀಕಾಲ್ ಮಾಡೋದು. ಹಾಗಾಗಿ ಇವತ್ತು L K G U K G ಮಕ್ಕಳಿಗೆ ಅ ಆ ಇ ಓದಿಸತ್ತಿದ್ದೆ. ಅದೊಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿದ್ರೆ ಆಯಿತು ಅಂತ. ಯಾಕಂದ್ರೆ ನಾನು ಬರೋದ್ರಾಗ ಎರಡೂವರೆ ಆಗಿತ್ತು. ಸ್ಯಾಟರ್ಡೆ ನಾನು ಮೂರು ಗಂಟೆಯಿಂದನೇ ಟ್ಯೂಷನ್ ಮಾಡೋದು. ಯಾಕಂದರೆ ಆಲ್ಮೋಸ್ಟ್ ಎಲ್ಲ ಸ್ಕೂಲು ಹಾಫ್ ಡೇ ಇರುತ್ತಲ್ಲ, ಮೂರಿಂದ ಬಂದು ಐದೂವರೆಗೆ ಹೋದರು ಅಂದ್ರೆ ಅವರಿಗೂ ಸ್ವಲ್ಪ ಆಟ ಆಡೋಕ್ಕೆ ಟೈಮ್ ಸಿಗುತ್ತೆ ಅಂತ.
ಟ್ಯೂಷನ್ ಮಾಡಿ ಟ್ಯೂಷನ್ ಮಾಡ್ತಾ ಇದ್ದೆ. ಆವಾಗ ಇವತ್ತಿಂದು ಟಾಪಿಕ್ ಏನಂದ್ರೆ ಹಿಂದಿ ಇತ್ತು. ಹಾಗಾಗಿ ಎಲ್ಲ ಮಕ್ಕಳಿಗೂ ಹಿಂದಿಲೇ ಏನೇನು ಕೊಡಬೇಕಿತ್ತು ಬೇಸಿಕ್ ಅಂತೇಳಿ ಹಿಂದಿ ಹೇಳತ್ತಿದ್ದೆ. ಆಲ್ಮೋಸ್ಟ್ ಎಲ್ಲ ಸಬ್ಜೆಕ್ಟು ಕವರ್ ಆಗೋ ಥರನೇ ಪ್ಲ್ಯಾನ್ ಹಾಕೊಂಡಿರ್ತೀನಿ ನಾನು. ಯಾವ ರೀತಿ ಅಂದ್ರೆ ಒಂದಿನ ಅವ್ರ ಸ್ಕೂಲ್ ಹೋಮ್ವರ್ಕ್ ಮುಗಿದ ಮೇಲೆ ಆಯಾ ಸಬ್ಜೆಕ್ಟ್ ವೈಸು ನಾನು ಏನು ಕೊಡಬೇಕು ಅಂತ ಮೊದಲೇ ಪ್ಲ್ಯಾನ್ ಹಾಕೊಂಡಿರ್ತೀನಿ. ಆ ಪ್ಲ್ಯಾನ್ ಪ್ರಕಾರನ ನಾನು ಅವ್ರಿಗೆ ಏನಂದ್ರೆ ಹೆಚ್ಚಳತಿ ಆಲ್ಮೋಸ್ಟ್ ಕೊಡ್ತೀನಿ. ಮತ್ತು ಆಮೇಲೆ ಅಂದ್ರೆ ಹೋಮ್ವರ್ಕು ಅದಕ್ಕೆ ಏನು ಸ್ಕೂಲಿನ ಸಿಲೆಬಸ್ ಇರುತ್ತಲ್ಲ ಅದಕ್ಕೆ ಸಂಬಂಧಪಟ್ಟಂಥದ್ದು ಹೋಮ್ವರ್ಕ್ ಕೊಡ್ತೀನಿ. ಅಂದ್ರೆ ಈ ಕ್ವಶನ್ ಆನ್ಸರ್ ಇತ್ತು ಅಂದ್ರೆ ಕ್ವಶನ್ ಆನ್ಸರ್ನೇ ವಾಪಸ್ ಬರೀಕೊಂಬರ್ರಿ ಅಂದ್ರೆ ಟ್ಯೂಷನ್ ಹೋಮ್ವರ್ಕಿಗೆ ಸಪ್ರೇಟ್ ಬುಕ್ ಅಂತ ಮಾಡಿರ್ತಾರಲ್ಲ ಅದ್ರಾಗ ಅದನ್ನ ಏನೈತಂದ್ರೆ ಬರ್ಕೊಂಡು ಬನ್ನಿರಿ ಅಂಥೇಳಿ. ಇನ್ನು ಉಳಿದಿರೋ ಒಂದಿನ ಒಂದೊಂದು ಟಾಪಿಕ್ಕು ಆಲ್ಮೋಸ್ಟು ಸಂಡೇ ಒಂದಿನ ರಜೆ ಇರುತ್ತೆ ಡೈಲಿ ಟ್ಯೂಷನ್ನವ್ರಿಗೆ. ಅವತ್ತೇನಂದ್ರೆ ಫುಲ್ ಬೇಸಿಕ್ ಥರ ಸ್ವಲ್ಪ ಜಾಸ್ತಿ ಹೋಮ್ವರ್ಕ್ ಕೊಟ್ಟಿರ್ತೀನಿ. ಒಂದು ವಾರ ಏನಿರುತ್ತೆ ಒಂದು ವಾರದ ಪೂರ ಕವರ್ ಆಗೋ ಥರ ಹೋಮ್ವರ್ಕು ಆಲ್ಮೋಸ್ಟ್ ಎಷ್ಟು ಹೋಮ್ವರ್ಕ್ ಕೊಟ್ರು ಫಿನಿಶ್ ಮಾಡಿರ್ತಾರೆ. ಇಷ್ಟೊತ್ತಿಗೆ ಮೇಲೆ ಆರೂವರೆ ಆಯಿತು. ಇನ್ನು ಕಸ ಗುಡಿಸಿ ದೀಪ ಹಚ್ಚಿ ಟೀ ಮಾಡ್ಕೊಂಡು ಕುಡಿದು ರೈಸ್ ಮಾಡತ್ತಿದ್ದೆ. ಆಮೇಲೆ ಎಲ್ಲ ಅಡುಗೆನೂ ಮಾಡಬೇಕಿತ್ತು. ಇವತ್ತು ನಂದು ಉಪವಾಸ ಇತ್ತಲ್ಲ, ಬೆಳಗ್ಗೆ ಬರೀ ಉಪ್ಪಿಟ್ಟು ಮಾಡಿದ್ದು, ಮಧ್ಯಾಹ್ನ ಅಲ್ಲೇ ಅವರು ಪಿಜ್ಜಾ ತಿಂದು ಬಂದರು. ಹಾಗಾಗಿ ಏನು ಅಡುಗೆ ಮಾಡಿದ್ದಿಲ್ಲ. ಈಗ ಚಪಾತಿ, ಕೊಬ್ಬರಿ ಸಾಂಬಾರು, ಅನ್ನ ಮಾಡಬೇಕಿತ್ತು. ಹಾಗಾಗಿ ಕುಕ್ಕರ್ಗೆ ಇಟ್ಕೊಂಡು ಆ ಕಡೆ ಸ್ವಲ್ಪ ಹಾಲು ಬಿಸಿಗಿಟ್ಟು ಇನ್ನು ಸಾಂಬಾರ್ಕೆಲ್ಲ ರೆಡಿ ಮಾಡಿಕೊಂಡು ಸಾಂಬಾರು ಮಾಡಿ ಲಾಸ್ಟ್ ಚಪಾತಿ ಮಾಡಿದ್ರೆ ಅಡ್ಗೆ ಕೆಲಸ ಮುಗೀತು ಅಂದಂಗೆ. ಹಾಗಾಗಿ ಒಂದೊಂದೇ ಒಂದೊಂದೇ ಕೆಲಸನ ಫಟಾಫಟಾಗಿ ಮಾಡ್ಕೊಳತ್ತೆ. ಅನ್ನಕ್ಕಿಟ್ರೆ ಇನ್ನು ಸಾಂಬಾರು ಒಂದು ಬೇಗ ಕೊಬ್ಬರಿ ಸಾಂಬಾರು ರೆಡಿ ಮಾಡ್ಕೊಳಕ್ಕಾಗತ್ತೆ ಅಂಥೇಳಿ ಹಿಟ್ಟು ನಾದಿಟ್ಟಿದ್ದೆ. ಆದ್ರೆ ಅದು ವಿಡಿಯೋ ಮಾಡೋದು ನೆನಪಾಗಲಿಲ್ಲ, ಆಮೇಲೆ ನೆನಪಾಯಿತು. ಹಾಗಾಗಿ ಇವಾಗ ನಾನು ಇನ್ನೊಂದು ಫೋನ್ನಾಗ ಏನೈತಿ ಇವತ್ತು ಮಾಡಾತಿದ್ದು ಜೀರಾ ರೈಸ್ ಮಾಡಾತಿದ್ದೆ. ಅದು ರೆಸಿಪಿ ಬೇಕಾಗಿತ್ತು, ಹಾಗಾಗಿ ಅದನ್ನೊಂದು ಸಪ್ರೇಟಾಗಿ ಇಟ್ಕೊಂಡಿದ್ದೆ. ನಾನು ಫೋನೊಂದು ಸಪ್ರೇಟಾಗಿ ಇಟ್ಕೊಂಡು ರೆಡಿ ಮಾಡಾತಿದ್ದೆ. ಆಲ್ಮೋಸ್ಟ್ ಎಲ್ಲ ಕೆಲಸ ಮಾಡೋದ್ರಾಗ ಟೈಮು ಅಷ್ಟೊತ್ತು ಅನ್ನಂಗೆ ಅನ್ಸುತ್ತೆ. ಇವತ್ತು ಟ್ಯೂಷನ್ ಬಿಟ್ಟ ತಕ್ಷಣವೇ ಅಡ್ಗೆ ಮಾಡಕ್ಕೆ ಕೂತ್ಕೊಂಡೆ, ಯಾಕಂದ್ರೆ ನಂದು ಉಪವಾಸ ಇತ್ತು. ಇನ್ನು ಮಳೆನೂ ಬೆಂಗಳೂರಾಗ ಮಳೆ ಹತ್ತಿದ್ದು ಒಂದು ವಾರ ಎರಡು ವಾರನೇ ಆಯಿತು, ಮಳೆ ಕಡಿಮೆನೇ ಆಗಿಲ್ಲ. ಹಾಗಾಗಿ ಆ ಮಳೆ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಬೇಗ ಅಡುಗೆ ಮಾಡಿ ಊಟ ಮಾಡಿ ಮಲ್ಕೊಂಡ್ಬಿಟ್ರಾಯ್ತು ಅಂತ ಏಳುವರೆಗೆಲ್ಲ ಅಡುಗೆ ಮುಗಿಸಿ ಒಂದು ಸ್ವಲ್ಪ ಹೊತ್ತು ಪಾತ್ರೆ ಎಲ್ಲ ಅಡುಗೆ ಮಾಡಿದ ಮೇಲೆ ಪಾತ್ರೆಗಳಿರ್ತಾವಲ್ಲ ನಾನು ಆವಾಗ ತೊಳ್ಕೊಂಬಿಡ್ತೀನಿ. ಆಮೇಲೆ ಊಟ ಮಾಡಿದ ಮೇಲೆ ಊಟದ್ದು ಅಷ್ಟೇ ಉಳ್ದಂಗೆ ಆಗ್ತಾವು ಅಂತೇಳಿ ಅವಿಷ್ಟು ತೊಳೆದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಎಂಟೂವರೆಗೆಲ್ಲ ಊಟ ಮಾಡೇ ಬಿಟ್ವಿ. ಊಟ ಆದ ತಕ್ಷಣ ಹಂಗೆ ಪಾತ್ರೆ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡಿದ್ರೆ ನಂದೆಲ್ಲ ಕೆಲಸ ಮುಗ್ದಂಗೆ ಆಗುತ್ತೆ ಅಂಥೇಳಿ. ಯಾಕಂದ್ರೆ ಮಾಡೋ ಹತ್ರ ಎಲ್ಲ ಫಟಾಫಟ್ಟಾಗಿ ಕೆಲಸಗಳು ಮುಗಿಬೇಕು. ನನಗೆ ಒಂದೊಂದು ಒಂದೊಂದು ಒಂದೊಂದೇ ಮಾಡ್ಕೋತ ಕೂತ್ಕೊಳ್ಳೋಕೆ ಆಗಂಗಿಲ್ಲ. ಕೆಲಸ ಮಾಡಾದ್ರೆ ಬೇಕಾದ್ರೆ ರೆಸ್ಟ್ ಮಾಡ್ತೀನಿ, ಕೆಲಸ ಇಟ್ಕೊಂಡು ಮಾತ್ರ ಯಾವುದು ರೆಸ್ಟ್ ಅಂತ ಮಾಡಲ್ಲ. ಇವತ್ತೇನು ವಿಶೇಷ ಕೆಲಸ ಅಂತೇನೂ ಇಲ್ಲ, ಮಾಮೂಲಿ ಎಲ್ಲ ಅಡುಗೆ ಆಯಿತು. ಆದರೆ ಏನಂದ್ರೆ ಚಂದನ್ ಸ್ಕೂಲ್ ಪೇರೆಂಟ್ಸ್ ಮೀಟಿಂಗ್ ಹೋಗ್ಬೇಕಿತ್ತಲ್ಲ, ಹಾಗಾಗಿ ಅಲ್ಲೇ ಒಂದು ಟೂ ಅವರು ಟೈಮ್ ಕಳ್ದಂಗಾಯಿತು. ಒಂದು ಸ್ವಲ್ಪ ಹೊತ್ತು ಚ ಚಿರಂತಗೂ ನಾವು ಅಲ್ಲೇ ಆಟ ಆಡ್ಸಕ್ಕೆ ಕೊಡ್ತೀವಿ. ಯಾಕಂದ್ರೆ ಆಟಿಕೆ ಸಾಮಾನು ಎಲ್ಲ ಮಕ್ಳಿಗೆ ಬೈಕು ಕಾರು ಅವೆಲ್ಲ ಇಟ್ಟಿರ್ತಾರೆ ಸಣ್ಣ ಸಣ್ಣ ಮಕ್ಳಿಗೆ ಆಡ್ಸಕ್ಕೆ ಅಂತೇಳಿ. ಒಂದು ಅರ್ಧ ತಾಸು ಆಡಿಸ್ಕೊಂಬಂದ್ರಾಯ್ತು ಅವನಿಗೂ ಅಂತೇಳಿ ಅಲ್ಲೇ ಆಡ್ಸಕ್ಕಂತ ಬಿಟ್ಟಿದ್ವಿ. ಈ ಜೀರಾ ರೈಸು ರೆಸಿಪಿ ನಾಳೆ ಬರುತ್ತೆ, ನಾನು ಇವತ್ತು ಮಾಡಾತಿದ್ದೆ, ಆದ್ರೆ ನಾಳೆ ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಂತ. ಈಗ ಅನ್ನಕ್ಕೆ ಇಟ್ಕೊಂಡು ಸಾಂಬಾರಿಗೆ ರೆಡಿ ಮಾಡ್ಕೊಂಡ್ರೆ ಅದು ಸಾಂಬಾರು ರೆಡಿ ಆದಂಗೆ ಆಗುತ್ತೆ, ಅನ್ನನೂ ಈ ಕಡೆ ರೆಡಿ ಆದಂಗೆ ಆಗುತ್ತೆ. ಆಮೇಲೆ ಲಾಸ್ಟ್ ಒನ್ನು ಚಪಾತಿ ಮಾಡಿದ್ರೆ ಚಪಾತಿ ಕೆಲಸನೂ ಮುಗ್ದಂಗೆ ಆಗುತ್ತೆ ಅಂತೇಳಿ ಈಗ ಒಂದೊಂದೇ ಕೊಬ್ಬರಿನ ಕೊಬ್ಬರಿ ಸಾಂಬಾರು ವಿತ್ ಜೀರಾ ರೈಸು. ಈಗ ನಾನು ಕೊಬ್ಬರಿ ಸಾಂಬಾರಿಗೆ ರೆಡಿ ಮಾಡ್ಕೊಳಕತ್ತಿದ್ದೆ. ಕೊಬ್ಬರಿ ಸಾ ಅಂದ್ರೆ ಎರಡು ಎಟ್ ಅ ಟೈಮ್ ಮುಗಿದು ಬಿಡುತ್ತೆ, ಇನ್ನು ಒಗ್ಗರಣೆ ಹಾಕೊಳ್ಳೋದು ಒಂದಾಗುತ್ತೆ. ಆಮೇಲೆ ಲಾಸ್ಟ್ ಒನ್ ಅಂದ್ರೆ ಕೊಬ್ಬರಿ ಸಾಂಬಾರು ಯಾಕೆ ಮಾಡೋಕ್ಕೆ ಪ್ಲ್ಯಾನ್ ಹಾಕೊಂಡೆ ಅಂದ್ರೆ ಅನ್ನಕ್ಕೂ ಆಗುತ್ತೆ ವಿತ್ ಚಪಾತಿಗೂ ಆಗುತ್ತೆ ಅನ್ನೋಕ್ಕೋಸ್ಕರ ಎರಡೊಂದು ಎಲ್ಲಿ ಮಾಡಲಿ ಅಂತ ಒಂದೇ ಅದನ್ನೇ ಕೊಬ್ಬರಿ ಸಾಂಬಾರು ಸ್ವಲ್ಪ ಗಟ್ಟಿಯಾಗ ಮಾಡಿದೆ ಅಂದ್ರೆ ಚಪಾತಿಗೂ ಚಲೋ ಆಗುತ್ತೆ, ಇನ್ನು ಅನ್ನಕ್ಕೂ ಆಗುತ್ತೆ. ಇನ್ನು ಒಂದೇ ಟೈಮಿಗೆ ಸಾಂಬಾರು ಅದನ್ನೆಲ್ಲ ಎಲ್ಲಿ ಮಾಡಲಿ ಅನ್ನೋಕ್ಕೋಸ್ಕರ ಕೊಬ್ಬರಿ ಸಾಂಬಾರು ಮತ್ತು ಚಪಾತಿ ಅನ್ನ ಇಷ್ಟು ಅಡ್ಗೆ ರಾತ್ರಿಗೆ ಮಾಡ್ದಂಗೆ ಆಯಿತು. ಹಾಗಾಗಿ ಯಾಕೆ ಆಲ್ಮೋಸ್ಟ್ ರಾತ್ರಿ ಮಾಡಿದ್ರೆ ನಾನು ಸಾಂಬಾರು ಮಾಡೋದೇ ಇಲ್ಲ ಸ್ವಲ್ಪ, ಯಾಕಂದ್ರೆ ನಮ್ಮ ಮನ್ಯಾಗ ಅನ್ನ ತಿನ್ನೋದು ಕಡಿಮೆನೇ, ನಾನೇ ಒಬ್ಬಳೇ ಅನ್ನ ತಿನ್ನೋದು. ಹಾಗಾಗಿ ಸಾಂಬಾರು ಏನು ಬ್ಯಾ ಇದು ಮಾಡಿಲ್ಲ ಅಂದರೂ ನಡೀತಿರ್ತೈತಿ. ಆದರೆ ಇವತ್ತೇನೈತಿ ಎರಡೂ ಒಂದೇ ಟೈಮಿಗೆ ಮಾಡಿದ್ರಾಯ್ತು ಅಂತೇಳಿ ಈ ಕೊಬ್ಬರಿ ಸಾಂಬಾರು ರೆಸಿಪಿನೂ ನಾಳೆ ಶೇರ್ ಮಾಡ್ತೀನಿ. ಇವತ್ತು ಬರೀ ಸುಮ್ಮನೆ ಒಗ್ಗರಣೆ ಹಾಕೋದು ಮಾತ್ರ ಶೇರ್ ಮಾಡೀನಿ. ಆಲ್ಮೋಸ್ಟ್ ಕೊಬ್ಬರಿ ಸಾಂಬಾರು ಯಾವ ಥರ ಇರ್ತೈತಿ ಅಂದರೆ ಈ ಚಿಕನ್ ಸಾಂಬಾರು ಇರುತ್ತಲ್ಲ, ನೋಡೋಕೆ ಅದೇ ಥರ ಇರುತ್ತೆ. ಆದರೆ ಏನಂದ್ರೆ ಚಿಕನ್ ಇರಂಗಿಲ್ಲ ಅನ್ನೋದಷ್ಟೇ. ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಯಾಕಂದ್ರೆ ನಾನ್ ವೆಜ್ ತಿನ್ನೋರಿಗೆಲ್ಲ ಪೀಸ್ ಇರಲ್ಲ ಅಷ್ಟೇ, ಆದರೆ ಈ ಸಾಂಬಾರು ಮಾತ್ರ ಚಪಾತಿಗೆ ಹೇಳಿ ಮಾಡಿಸಿರೋ ರೆಸಿಪಿ ಅಂತ ಹೇಳ್ಬೋದು. ಇಷ್ಟು ಗಟ್ಟಿಯಾಗಿನೇ ಮಾಡಿದ್ದೆ ನಾನು, ಚಪಾತಿಗೂ ಆಗಬೇಕು ಅನ್ನಕ್ಕೂ ಆಗಬೇಕು ಅಂಥೇಳಿ.
ಆಮೇಲೆ ಚಪಾತಿನೂ ಯಾವ ರೀತಿ ಅಂದ್ರೆ ಎಣ್ಣೆ ಹಚ್ಚಿ ಪದರ ಬಿಚ್ಚುತ್ತಾರಲ್ಲ ಆ ಥರ ಚಪಾತಿ ಮಾಡಬಾರ್ದು. ಈ ಥರ ಗ್ರೇವಿ ಮಾಡಿದಾಗ ಯಾವ ರೀತಿ ಅಂದ್ರೆ ಒಂಟು ಪದರ ಚಪಾತಿ ಮಾಡಬೇಕು. ಮತ್ತು ಹಿಟ್ಟು ಹಚ್ಚಿ ಚಪಾತಿನ ಉದ್ದಬೇಕು. ಯಾಕೆ ಎಣ್ಣೆ ಹಚ್ಚಿ ಉದ್ದಬಾರ್ದು, ಫುಲ್ ಮೆತ್ತಗಾದಂಗೆ ಆಗ್ತಾವೆ. ಈ ಥರ ಗ್ರೇವಿಗೆ ಏನಂದ್ರೆ ಸ್ವಲ್ಪ ಸ್ವಲ್ಪ ಚಪಾತಿ ಸ್ವಲ್ಪ ಗಟ್ಟಿ ಗಟ್ಟಿ ಥರ ಇರಬೇಕು. ಯಾಕಂದ್ರೆ ಏನು ಒಂಟು ಪದರಲ್ಲೇ ಮಾಡಿದ್ವಿ ಅಂದ್ರೆ ಚಪಾತಿ ಸ್ವಲ್ಪ ಹಿಟ್ಟು ಹಚ್ಚಿದ್ರೆ ಸ್ವಲ್ಪ ಬಿರುಸಾದಂಗೆ ಆಗ್ತಾವೆ. ಎಣ್ಣೆ ಹಚ್ಚಿ ಚಪಾತಿ ಮಾಡಿದ್ವಿ ಅಂದ್ರೆ ಏನಾಗುತ್ತೆ, ಮೆತ್ತಗಾದಂಗೆ ಆಗುತ್ತೆ. ಅದಕ್ಕೆ ಈ ಗ್ರೇವಿ ಜೊತೆ ಯಾವುದೇ ಗ್ರೇವಿ ಜೊತೆ ಚಪಾತಿ ಮಾಡಿದರೂ ಯಾವ ರೀತಿ ಇರ್ಬೇಕಂದ್ರೆ ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಒಂಟು ಪದರಲ್ಲೇ ಹಿಟ್ಟು ಹಚ್ಚಿ ಚಪಾತಿ ಮಾಡಬೇಕು. ಅವಾಗ ಏನಂದ್ರೆ ಒಳ್ಳೆ ಕಾಂಬಿನೇಷನ್ ಅನ್ಸುತ್ತೆ ಅದಕ್ಕೂ ಮತ್ತು ಈ ರೆಸಿಪಿಗೂ. ಈಗ ನಾನು ಚಪಾತಿನೂ ರೆಡಿ ಮಾಡತ್ತಿದ್ದೆ. ಈ ಚಪಾತಿ ಜೊತೆ ಕೊಬ್ಬರಿ ಸಾಂಬಾರು, ಜೀರಾ ರೈಸ್ ಮಾಡಿದೆ. ನೋಡ್ರಿ ಚಪಾತಿ ಎಷ್ಟು ಚಂದ ಕಾಣತ್ತದ. ಒಂಟು ಪದರ್ಲೆ ಚಪಾತಿ ಎಣ್ಣೆ ಹಾಕಿ ಬೇಯಿಸ್ಬೇಕು, ಅವಾಗ ಕಲರು ಚೆನ್ನಾಗಿ ಕಾಣಿಸ್ತಿರ್ತೈತಿ. ಈಗ ಚಪಾತಿನೂ ರೆಡಿ ಆಯಿತು. ಚಪಾತಿ ಆದ ತಕ್ಷಣವೇ ಹಾಗೆ ಊಟ ಮಾಡಿದ್ವಿ. ನೋಡ್ರಿ ಈರುಳ್ಳಿ, ಲೆಮನ್ನು, ಚಪಾತಿ, ಕೊಬ್ಬರಿ ಸಾಂಬಾರು. ಇವತ್ತಿಂದು ಶನಿವಾರದ ನಮ್ಮದು ರಾತ್ರಿ ಡಿನ್ನರ್ ಈ ರೀತಿ ರೆಡಿಯಾಗಿತ್ತು. ಊಟ ಮಾಡಿ ಪಾತ್ರೆ ಗೀತ್ರೆ ತೊಳೆದ್ರಾಗ ಒಂಬತ್ತುವರೆ ಆಯಿತು. ಇನ್ನೇನು ಮಲ್ಗೋ ಟೈಮು, ಯಾಕಂದ್ರೆ ಜಾಸ್ತಿ ಮಳೆ ಐತಿ ಬೆಂಗಳೂರಾಗ. ಹಾಗಾಗಿ ಬೇಗ ಅಡುಗೆ ಮಾಡಿ ಬೇಗ ಊಟ ಮಾಡಿದ್ರಾಯಿತು ಅಂತ ಮಾಡಿದ್ದು. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.